ಮತ್ತೆ ಇನ್ನೊಂದು, ಆ ರೀತಿ ಡೈವರ್ಸ್ನ ಸಿಕ್ಕಿದ ಮೇಲೂ ಸಹ 90 ದಿನದೊಳಗೂ ಅವರು ರೀಮ್ಯಾರೇಜ್ ಆಗ್ಕೂಡ್ದು. appeal period complete ಆದಮೇಲೆ 90 ದಿನ ಆದ ನಂತರ ಅವರು ಮರು ವಿವಾಹ ಆಗ್ಬೇಕಾಗಿರೋಂಥದ್ದು. ಆಮೇಲೆ ಇಲ್ಲೆಲ್ಲೂ ಸಹ ಗಂಡ ಹೆಂಡತಿಗೆ ಜೀವನಾಂಶ ಕೊಡಲೇಬೇಕು, ಮೇಂಟೆನೆನ್ಸ್ ಕೊಡಲೇಬೇಕು, 50-50 ಕಾನ್ಸೆಪ್ಟು ಈ ರೀತಿ ಎಲ್ಲ ಸ್ಟ್ರಿಕ್ಟ್ ರೂಲ್ ಇಲ್ಲ. ಒಂದೊಂದು ಕೇಸ್ಗೂ ಫ್ಯಾಕ್ಟು ಸರ್ಕಮ್ಸ್ಟೆನ್ಸಸ್ಸು ಸಬ್ಜೆಕ್ಟ್ ಮ್ಯಾಟರ್ ಎಲ್ಲ ವ್ಯತ್ಯಾಸ ಇರೋದ್ರಿಂದ ಅಲ್ಲಿ ಗಂಡ ಏನು ಓದಿರ್ತಾನೆ, ಏನು ಕೆಲಸ ಮಾಡ್ತಿರ್ತಾನೆ, ಅವನು ಯಾವ ರೀತಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ನ ಸಾಗಿಸ್ತಿರ್ತಾನೆ, ಹೆಂಡತಿ ಏನು ವಿದ್ಯಾಭ್ಯಾಸ, ಆಕೆ ಏನು ಕೆಲಸ ಮಾಡ್ತಾಳೆ, ಮಕ್ಕಳು ಮರಿ ಸಾಕ ಜವಾಬ್ದಾರಿ ಯಾರಿಗಿರ್ತದೆ, ಈಗ ಹೆಂಡತಿ ಗಂಡನ ಮೇಲೆ ಅವಲಂಬಿತಳ, ಇದನ್ನೆಲ್ಲ ನೋಡಿ ನ್ಯಾಯಾಲಯ ಮೇಂಟೆನೆನ್ಸ್ ಅಲಿಮೋನಿನ ಡಿಸೈಡ್ ಮಾಡೋಂಥದ್ದು. ಒಂದು ಕೇಸಿಂದ ಒಂದು ಕೇಸಿಗೆ ವೇರಿ ಆಯ್ತದೆ. ಯಾವುದೇ ರೀತಿ 50-50 ರೂಲ್ ಇರಲ್ಲ ಸರ್. ಇದು ನಿಮ್ಮ ಪ್ರಶ್ನೆಗೆ ಉತ್ತರ. ಕೊಡ್ಲೇಬೇಕಂತ ಸ್ಟ್ರಿಕ್ಟ್ ಕಾನೂನಿಲ್ಲ. ಕೆಲವು ಸಂದರ್ಭದಲ್ಲಿ ಹೆಂಡತಿನೇ ಗಂಡನಿಗಿಂತ ಉತ್ತಮ ಸ್ಥಿತಿಲಿ ಇರ್ತಾರೆ, ಅಂತ ಸಂದರ್ಭದಲ್ಲೂ ಕೊಡುವನ್ನ ತಪ್ಪಾಯ್ತದೆ. ಒಂದ್ ಕಾಲ ಇತ್ತು ಬೈಬೇಕ್ ಬಾರೋ ಏನಾರು ಮಾಡು, ಹೆಂಡತಿ ಮೇಂಟೈನ್ ಮಾಡು ಅಂತ, ಅದೆಲ್ಲ ಈಗ ಹೋಯ್ತು ಸರ್ ಇವಾಗ.